ಸೊ ಹಾಯ್ ಹಲೋ ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಷನ್ ಕನ್ನಡ, ನಾನು ನಿಮ್ಮ ವಿಷನ್ ಕನ್ನಡಿಗ. ನಾನು ಮೊದಲೇ ಈ ವಿಡಿಯೋದಾಗ ಹೇಳ್ತಾ ಇದ್ದೀನಿ, ಈ ವಿಡಿಯೋ ಯಾವುದೇ ಎಡಿಟಿಂಗ್ ಮಾಡಿರಲ್ಲ, ಸಿಂಗಲ್ ಶಾರ್ಟ್ ವಿಡಿಯೋ ಆಗಿರ್ತೈತೆ. ಸೊ ಇದನ್ನೇ ಅಪ್ಲೋಡ್ ಮಾಡ್ತೀನಿ, ಯಾಕಂದರೆ ನಾನು ಇವಾಗ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋ ಅಷ್ಟು ಟೈಮ್ ಇಲ್ಲ, ಕೆಲ್ಸಕ್ಕೆ ಹೋಗಬೇಕು. ಸೊ ಆದರೂ ನಿಮ್ಗೊಂದು ಇನ್ಫಾರ್ಮೇಷನ್ ಕೊಡಬೇಕು ಅಂತ ಬೇಗ ಅತಿ ಬೇಗದಲ್ಲಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಏನಪ್ಪ ಅಂದರೆ, ಇದು ಯಾವುದೇ ಒಂದು ರೈತರದ್ದು ವಿಡಿಯೋ ಆಗಿರಲ್ಲ, ಯಾವುದೇ ಒಂದು ಬೆಳೆದಾಗಿರಲ್ಲ, ಇದು ನಮಗೋಸ್ಕರ ಅಲ್ಲಿ ಹೋರಾಡ್ತಾ ಇರೋ ಸೇನೆದಾಗಿರುತ್ತೆ ಆಗ ಇದು ವಿಡಿಯೋ. ಸೊ ಏನಪ್ಪ ಅಪ್ಡೇಟು ಅಂದರೆ, ಪಹಲ್ಗಾಮ್ ಅಟ್ಯಾಕು ಎಲ್ಲರಿಗೂ ಗೊತ್ತಿರ್ತೈತೆ. ನಮ್ಮ ಟೂರಿಸ್ಟ್ಗಳನ್ನ ಜಮ್ಮು ಕಾಶ್ಮೀರದಲ್ಲಿ ಹಿಂದೂಗಳ ನೀವು ಹಿಂದೂಗಳ ಅಂತ ಕೇಳಿ ಸ ಕೊಲ್ಲಲ್ಪಟ್ರು. ಸೊ ಅದ್ರ ಪ್ರತೀಕಾರವಾಗಿ ಇಂಡಿಯಾ ಹದಿನಾಲ್ಕು ದಿನ ಆದಮೇಲೆ ಅಲ್ಲಿ ಪಾಕಿಸ್ತಾನದಲ್ಲಿ ಇಲ್ಲ ಪಿ ಒ ಪಾಕಿಸ್ತಾನದಲ್ಲಿರೋ ಅಂಥ ಎರಡು ಪಿ ಒ ಕೆದಾಗಿರೋ ಅಂಥ ಸೊ ಏಳರಿಂದ ಎಂಟು ಕಡೆಗಳಲ್ಲಿ ಬಾಂಬಿಂಗ್ ನಡೆಸ್ತು, ಏನೋ ಉಗ್ರರ ಶಿಬಿರಗಳ ಮೇಲೆ. ಸೊ ಆ ಆ ಬಾಂಬಿಂಗ್ನ ಇದರಿಂದ ಸುಮಾರು ಉಗ್ರರು ಸತ್ತೋದ್ರು. ಇದಕ್ಕೆ ಇದನ್ನು ರಿಟ್ಯಾಲಿಯೇಟ್ ಅಂದರೆ ಇದರ ನಾವು ಆಲ್ರೆಡಿ ಆ್ಯಕ್ಷನ್ ಕೊಟ್ಟಿದ್ದೀರಿ, ಉಗ್ರರನ್ನ ಉಗ್ರರ ಒಂದು ನೆಲೆಗಳ ಮೇಲೆ ಬಾಂಬಿಂಗ್ ಹಾಕಿ. ಸೊ ಇದಕ್ಕೆ ಪ್ರ ರಿಯಾಕ್ಷನ್ ಆಗಿ ಪಾಕಿಸ್ತಾನ ಆಲ್ರೆಡಿ ಮೊನ್ನೆನೇ ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ತ ಒಂದು ಒಂದು ಡ್ರೋನ್ಗಳು ಅಟ್ಯಾಕ್ ಮಾಡಿದ್ವು, ಪ್ಲಸ್ ಎರಡು ಫೈಟರ್ ಜೆಟ್ಗಳು ಕೂಡ ಬಂದಿದ್ವು. ಇವೆಲ್ಲದನ್ನು ನಮ್ಮ Indian S four hundred air defence ಆಗಿರ್ಬೋದು, so missile anti missile systems ಆಗಿರ್ಬೋದು, ಇದನ್ನೆಲ್ಲದನ್ನು ಒಂದು ತಡೆದು ಅದನ್ನು ಆಕಾಶದಲ್ಲೇ ಹೊಡೆ ಹೊಡೀತು. ಎರಡು ಎರಡು ಟೋಟಲ್ ಮೂರು ಅಂತ ಹೇಳ್ತಾ ಇದ್ದಾರೆ. ಬಟ್ ಅವ್ರು ಹೇಳಿ ಅವರೇ ಒಂದು ಇನ್ಫಾರ್ಮೇಷನ್ ಕೊಟ್ಟಿರೋ ಪ್ರಕಾರ ಪಾಕಿಸ್ತಾನ ಸೇನೆ ಎರಡು ಜೆ ಎಫ್ ಸೆವೆಂಟೀನ್ ಯುದ್ಧ ವಿಮಾನಗಳನ್ನ ನಮ್ಮ ಇಂಡಿಯನ್ ಭಾರತದ ಸೇನೆ ಪೂರ್ತಿ ಹೊರ ಒಡೆದು ಉರುಳಿಸೈತೆ. ಸೊ ಇದಾದ ಮೇಲೆ ಸೊ ಅವರು ಒಂದು ರಿಯಾ ಅವ್ರು ರಿಯಾಕ್ಷನ್ ಕೊಟ್ಟರು, ಏನು J F seventeen F sixteen F sixteen J F seventeen ಮತ್ತು ಇನ್ನೊಂದು ಜೆ ಎಫ್ ಸೆವೆಂಟೀನು, ಟೋಟಲ್ ಮೂರು ಯುದ್ಧ ವಿಮಾನಗಳನ್ನ ಹೊಡೆದು ಉರುಳಿಸಿ, ಅದಲ್ಲದೆ ಬೇರೆ ಒಂದು ಡ್ರೋನು ಅವನ್ನೆಲ್ಲ ಹೊಡೆದಾಕ್ತು. ಸೊ ಅವ್ರು ರಿಯಾಕ್ಷನ್ ಕೊಟ್ಟಿರೋದಕ್ಕೆ ನಾವು ತಿರ್ಗಿ ಮತ್ತೆ ಅದಕ್ಕೊಂದು ರಿಯಾಕ್ಷನ್ ಕೊಡಬೇಕಲ್ಲ. ಸೊ ನಾವು ನಮ್ಮ ಭಾರತೀಯ ಸೇನೆ ಕರಾಚಿದಲ್ಲಿರೋ ಅಂಥ ಇವು ಏನೋ ಈ ಟೆರರಿಸ್ಟ್ಗಳದ್ದು ಒಂದು ನೆಲೆ ಆಗ್ಬೋದು ಅಂಥ ಕಡೆನೇ ಬಾಂಬಿಂಗ್ ನಡೆಸ್ತು. ಅದಾದಮೇಲೆ ಸೇನಾ ನೆಲೆ ಮೇಲೆ ಎರಡು ಹತ್ರ ಸುಮಾರು ಎಂಟು ಒಂಬತ್ತು ಹತ್ರ ಪಾಕಿಸ್ತಾನ ಹಗಲು ಕ ಬಲೂಚಿಸ್ತಾನದ ಮೇಲೆ ಯಾವುದೂ ಆಗ್ತಾಯಿಲ್ಲ. ಸೊ ಆಲ್ಮೋಸ್ಟು ಪಂಜಾಬ್ ಪ್ರಾಂತ್ಯ, ಪಾಕಿಸ್ತಾನದಲ್ಲಿರೋ ಪಂಜಾಬ್ ಪ್ರಾಂತ್ಯದ ಮೇಲೆ ಎಲ್ಲ ಬಾಂಬಿಂಗ್ ನಡೆಸ್ತು. ಸೊ ಇದನ್ನು ನಿನ್ನೆ ಪೂರ್ತಿ ಬಾಂಬಿಂಗ್ ನಡೀತಾನೆ ಇತ್ತು. ಕ ಏನೋ ಕರಾಚಿ ಮೇಲೆ ಇದೆ ಇದೆಲ್ಲ ಇಲ್ಲೆಲ್ಲ. ಸೊ ಅವರು ಇದು ಸಾಯಂಕಾಲವರೆಗೂ ನರಿ ಬುದ್ಧಿ ಇಳ್ತಾರ, ಸಾಯಂಕಾಲವರೆಗೂ ಕಾದಿದ್ಕೊಂಡು ಸ ರಾತ್ರಿ ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಆಗೈತೆ. ಅವರು ಈ ನಮ್ಮ ಭಾರತದ ಮೇಲೆ ಸುಮಾರು ನೂರಕ್ಕಿಂತ ಹೆಚ್ಚು ಒಂದು ಶೆಲ್ಗಳು ಮತ್ತು ಸಣ್ಣ ಪುಟ್ಟ ರಾಕೆಟ್ಗಳು, ಟೆರರಿಸ್ಟ್ಗಳ ಹತ್ರ ಇರ್ತಾವಲ್ಲ ನಾರ್ಮಲ್ ಚಿಕ್ಕ ಚಿಕ್ಕ ರಾಕೆಟ್ಗಳು, ಅವು ಕೆಳಗಡೆನೇ ಪ್ರಯಾಣಿಸ್ತವೆ. ಯಾವುದೇ ಒಂದು ಮೆ ಫುಲ್ಲು ಮೇಲಕ್ಕೋಗಿ ಮಿಸೈಲ್ ಸಿಸ್ಟಮ್ಮು ಫ್ಲ ಏನು ಏರ್ಕ್ರಾಫ್ಟ್ ಥರ ಮೇಲೆ ಬರಲ್ಲ, ಕೆಳಗಡೆನೇ ಬರ್ತವೆ. ಸೊ ಆದ್ದರಿಂದ ಯಾವುದೇ ಒಂದು ರೆಡಾರ್ಗೆ ಸಿಕ್ಕಲ್ಲ. ರೆಡಾರ್ಗೆ ಸಿಕ್ಕದೇ ಇದ್ದರೆ ನಮ್ಮ ಒಂದು ಪೂರ್ತಿ ಆ್ಯಂಟಿ ಮಿಸೈಲ್ ಸಿಸ್ಟಮ್ಕ, ಏರ್ ಡಿಫೆನ್ಸ್ಕ ಇವ್ಯಾವುದಕ್ಕೂ ಅದು ನೋಟ್ ನೋಟಿಫೈ ಆಗಲ್ಲ. ಸೊ ಅವೆಲ್ಲ ನಮ್ಮ ಇಂಡಿಯಾ ಮೇಲೆ ಬ ಬಂದಾಗ ಆದರೂ ಕೂಡ ನಮ್ಮ ಇಂಡಿಯನ್ ಒಂದು ಏರ್ ಡಿಫೆನ್ಸ್ ಸಿಸ್ಟಮ್ಮು, ನಮ್ಮ ಇಂಡಿಯನ್ ಮೇಡು ಅವನ್ನ ಟೋಟಲ್ಲು ಒಟ್ಟು ನೂರಕ್ಕಿಂತ ಹೆಚ್ಚು ಮಿಸೈಲ್ಸ್ ಪೂರ್ತಿ ಬಾಂಬ್ಸ್ ಥರ ಅವು ಶೆಲ್ಸು ಅವು ಅಷ್ಟನ್ನು ಒಡೆದುರುಳ್ಸೈತೆ. ಅದಾದಮೇಲೆ ಸೊ ನಿನ್ನೆ ಅದಕ್ಕೋಸ್ಕರನೇ ಇಂಡಿಯಾ ಮ್ಯಾಚು, ಇಂಡಿಯಾ ಅಂತ ಇದ್ದೀನಿ, I P L match ಈ ಹಿಮಾಚಲ್ ಪ್ರದೇಶದಲ್ಲಿತ್ತು. ಸೊ ಅವೇ ಅದನ್ನು ರದ್ದುಪಡಿಸಿ ಸೇನೆ ಅದನ್ನೆಲ್ಲ ನೀವು ಪ್ಲೇಯರ್ಸ್ನೆಲ್ಲ ಬ ಕಳಿಸಿ ಅಲ್ಲಿರೋ ಜನನೂ ವಾಪಸ್ ಕಳಿಸ್ಬಿಟ್ಟು ಪೂರ್ತಿ ಸ್ಟೇಡಿಯಮ್ನೆಲ್ಲ ಬ್ಲ್ಯಾಕ್ಔಟ್, ಅಂದರೆ ಪೂರ್ತಿ ಎಲ್ಲ ಲೈಟ್ಗಳನ್ನೆಲ್ಲ ಆಫ್ ಮಾಡಾಕಿ ಎಲ್ಲ ಅಲ್ಲಿ ಅಲ್ಲಿ ಪ್ರದೇಶ ಸೂಕ್ಷ್ಮ ಪ್ರದೇಶಗಳಲ್ಲೆಲ್ಲ ಫುಲ್ಲು ಆಲ್ರೆಡಿ ಲೈಟ್ಗಳನ್ನೆಲ್ಲ ಆಫ್ ಆಫ್ ಮಾಡಿಸಿ ಬ್ಲ್ಯಾಕ್ಔಟ್ ಮಾಡಿದೆ. ಪಾಕಿಸ್ತಾನದಲ್ಲೂ ಕೂಡ ಸುಮಾರು ಲಾಹೋರು, ಕರಾಚಿ ಇಲ್ಲೆಲ್ಲ ಅವರು ಕೂಡ ಲೈಟ್ಗಳನ್ನೆಲ್ಲ ಆಫ್ ಮಾಡಿ ಫುಲ್ಲು ಬ್ಲ್ಯಾಕ್ಔಟ್ ಮಾಡವ್ರೆ. ಸೊ ಮತ್ತೆ ರಾತ್ರಿ ಎಲ್ಲ ಪೂರ್ತಿ ಒಂದು ಈ ಸಂಘರ್ಷ ಆಗಿರೋ ಕಾರಣ ನಮ್ಮ ಭಾರತಕ್ಕೆ ಯಾವುದೇ ಒಂದು ಹಾನಿ ಆಗದೆ ಭಾರತದಲ್ಲಿ ಸುಮಾರು ನಮ್ಮ ಇಂಡಿಯಾ ಕೂಡ ಬಾಂಬಿಂಗ್ ನಡೆಸೈತೆ. ಪಾಕಿಸ್ತಾನದವ್ರು ಒಂದು ಆರರಿಂದ ಏಳು ಒಂದು ಫೈಟರ್ ಜೆಟ್ಗಳು, ಎಫ್ ಸಿಕ್ಸ್ಟೀನ್ ಒಂದು ಮೂರು, ಇನ್ನು ಮ್ಯಾ ಇನ್ನು ಮಿಕ್ಕಿದವೆಲ್ಲ ಚೈನಾ ಐಟಮ್ಮು. ಚೈನಾ ಹೆಂಗಿರ್ತೈತೆ ಕ್ವಾಲಿಟಿ ಅಂತ ನಮಗೂ ಗೊತ್ತು, ರೈತರಿಗೂ ಗೊತ್ತು, ನಮ್ಮ ಒಂದು ಸೇನೆಗೂ ಗೊತ್ತು, ಇಡೀ ಪ್ರಪಂಚಕ್ಕೆ ಗೊತ್ತು. ಸೊ ಚೈನಾದು ಒಂದು ಐದರಿಂದ ಆರು ಜೆಟ್ಗಳು, ಫೈಟರ್ ಜೆಟ್ಗಳನ್ನ ಎಲ್ಲ ಒಡೆದು ಉರುಳಿಸೈತೆ ನಮ್ಮ ಇಂಡಿಯಾದ ಒಂದು ಏರ್ ಡಿಫೆನ್ಸ್ ಸಿಸ್ಟಮ್ಮು. ಸೊ ಇದು ಮೇಯ್ನ್ ಇವಾಗ ಅಟ್ ಪ್ರೆಸೆಂಟು ಆಲ್ಮೋಸ್ಟ್ ಇವಾಗ I N S Vikrant Karachi ಬಂದರನ್ನ ಆಕ್ರಮಿಸ್ಕೊಳಕ ಹೊರಟೈತೆ. ಸೊ ನೆಕ್ಸ್ಟ್ ಏನಾತೈತೆ ಏನಾತ ನೆಕ್ಸ್ಟು ಏನು ಅನ್ನೋದನ್ನೆಲ್ಲ ನಾನು ಸಾಯಂಕಾಲ ವೀಡಿಯೋ ಮಾಡಿದ್ರೆ ಸಾಯಂಕಾಲ ಕೊಡ್ತೀನಿ, ಇಲ್ಲ ನಾಳೆನೇ ಇದೇ ಥರ ಇನ್ನೊಂದು ವೀಡಿಯೋದಲ್ಲಿ ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಇಲ್ಲಿ ಇದುವರೆಗೂ ಇಲ್ಲಿ ಈ ಕ್ಷಣದವರೆಗೂ ಇದು ಇನ್ಫಾರ್ಮೇಷನ್ನು. ಅದು ಪಾಕಿಸ್ತಾನದ ಕಡೆಯಿಂದ ಒಟ್ಟು ಡ್ರೋನ್ಸು ಹತ್ತರಿಂದ ಹನ್ನೆರಡು ಡ್ರೋನ್ಸ್ ಬರ್ತಾ ಇದ್ದಾವೆ. ಅದ್ಮೇ ಅದಾದಮೇಲೆ ಸುಮಾರು ಫೈಟರ್ ಜೆಟ್ಗಳಲ್ಲಿ ಬಂದ್ರೂ ಇಬ್ಬರು ಸೆರೆ ಸಿಕ್ಕವ್ರೆ. ಜಮ್ಮು ಕಾಶ್ಮೀರದ ಹತ್ರ, ಶ್ರೀನಗರ್ ಹತ್ರ ಅಲ್ಲೆಲ್ಲ ಇಬ್ಬರು ಸೆರೆ ಸಿಕ್ಕವ್ರೆ ಇಂಡಿಯಾಕ. ಪಾಕಿಸ್ತಾನದ ಪಾಕಿಸ್ತಾನದ್ದು ಫೈಟರ್ ಜೆಟ್ ಓಡಿಸೋ ಅಂತ ಒಂದು ಸೈನಿಕರು. ಸೊ ಅವ್ರನ್ನ ಆಲ್ಮೋಸ್ಟ್ ಸೈನಿಕರು ಅನ್ನೋಷ್ಟೇ ಏನಿಲ್ಲ, ಅವರು ಉಗ್ರರೇ ಆಲ್ಮೋಸ್ಟು. ಸೊ ಅವ್ರು ಸೆರೆ ಸಿಕ್ಕವ್ರೆ. ಇನ್ನು ಎಲ್ಲ ಮುಂದೆ ಏನಾತೈತೆ, ಇದಕ್ಕೆ ರಿಟಾಲಿಯೇಟ್ ಇಂಡಿಯಾ ಏನು ಕೊಡ್ತೈತೆ ಅನ್ನೋದನ್ನು ನೋಡೋಣ. ಸೊ ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.